ಜನರು ಓಡಾಡೋದಕ್ಕೆ ಅಂತ ಇರುವಂತಹ footpath ಗಳ ಮೇಲೆ ಟೂ ವೀಲರ್ ಆಗಲಿ ಬೈಕ್ಗಳನ್ನಾಗಲಿ ಓಡಿಸೋ ಹಾಗಿಲ್ಲ, ಇದು ನಿಯಮ ಕೂಡ. ಆದರೆ ಈ ನಿಯಮವನ್ನ ನಮ್ಮ ಬೆಂಗಳೂರಿಗರು ಎಷ್ಟು ಮಂದಿ ಪಾಲಿಸ್ತಾ ಇದ್ದಾರೆ? ಬನ್ನಿ ಚೆಕ್ ಮಾಡೋಣ. footpath ಇರೋದು ಪಾದಚಾರಿಗಳಿಗಾಗಿ, ಯಾಕೆ ಈ ಬೈಕ್ಗಳನ್ನು ಓಡಿಸ್ತಾರೆ? ಬನ್ನಿ ಅವ್ರನ್ನ ಕೇಳೋಣ, ಏನ್ ಹೇಳ್ತಾರೆ. footpath ಮೇಲೆ ಟೂ ವೀಲರ್ ಓಡಿಸಬಾರ್ದು ಅಂತಿದೆ, ಯಾಕೆ footpath ಮೇಲೆ ಬರ್ತಾರೆ? footpath ಮೇಲೆ ಚಲಿಸಬಾರ್ದು ಅಂತಿದೆ, ಯಾಕೆ? footpath ಮೇಲೆ ಗಾಡಿ ಓಡಿಸಬಾರ್ದು ಅಂತ ಇದೆ, ಯಾಕೆ ಓಡಿಸ್ತಾ ಇದ್ದೀರಿ?
Sir urgent sir.
ಅಲ್ಲ, ಅರ್ಜೆಂಟ್ ಇರ್ಲಿ, ಈಗ ಅಲ್ಲಲ್ಲ, ಈಗ footpath ಮೇಲೆ ನೀವು ಗಾಡಿ ಓಡಿಸೋದ್ರಿಂದ ಅಲ್ಲಲ್ಲ, footpath ನಲ್ಲಿ ನಡೆಯೋರು ಎಲ್ಲಿ ಹೋಗ್ಬೇಕು ಹೇಳಿ?
Next time ಮಾಡಲ್ಲ ಸರ್. ಸರ್ ನೆಕ್ಸ್ಟ್ ಟೈಮ್ ಅರ್ಥ ಆಯ್ತು ಸರ್, ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ಟೈಮ್ ಓಡಿಸಲ್ಲ ಸರ್. ಒಳಗಡೆ ಒಳಗಡೆ ಸರ್, ಒಳಗಡೆ ಒಳಗಡೆ ಹೋಗ್ತಾ ಇದ್ದೀನಿ ಸರ್.
ಅಲ್ಲ, ಲೈಸೆನ್ಸ್ cancel ಮಾಡ್ತಾರೆ, ನಿಮ್ಗೆ ಗೊತ್ತಿಲ್ವಾ?
ಹೋಟೆಲ್ ಗೊತ್ತು ಸರ್, ಗೊತ್ತು ಸರ್, ಸಾರಿ. ನೆಕ್ಸ್ಟ್ ಟೈಮಿಂದ ಮಾಡಲ್ಲ ಸರ್. ಒಳಗಡೆ ಇದ್ದೀನಿ ಸರ್.
ಹೌದಾ? ನಿಮ್ಮ ಹೆಸರೇನು?
ಸರ್ ಸರ್ ಒಳಗಡೆ ಹೋಗ್ತಾ ಇದ್ದೀನಿ ಸರ್.
ನಿಮ್ಮ ಹೆಸರೇನು?
ಸರ್ ಒಳಗಡೆ ಹೋಗ್ತಾ ಇದ್ದೀನಿ ಸರ್, ಅರ್ಥ ಅದ್ರ ಒಳಗಡೆ.
ಓಕೆ. footpath ಮೇಲೆ ಗಾಡಿ ಓಡಿಸಬಾರ್ದು ಅಂತಿದೆ, ಯಾಕೆ ಓಡಿಸ್ತಾ ಇದ್ರಿ?
ಓಡಿಸ್ತಾ ಇದ್ದೀನಿ ಬಿಡಿ, ಆಯಿತು.
ಯಾಕೆ
ಓ ಬಿಡಿನಾ, ನನಗಿದೆಲ್ಲ ಇಷ್ಟ ಆಗಲ್ಲ, ಸೈಡ್ ಬನ್ನಿ.
ಇಷ್ಟ ಆಗಲ್ವಾ ಸರ್? footpath ಮೇಲೆ ಗಾಡಿ ಓಡಿಸಬಾರ್ದು ಏನ್ ಹೇಳ್ತೀರಿ? ನಿಮ್ಮ ಹೆಸರೇನು?
ಮಂಜು.
footpath ಮೇಲೆ ಗಾಡಿ ಓಡಿಸಬಾರ್ದು ಅಂತ ಗೊತ್ತಿಲ್ವಾ?
ಗೊತ್ತು ಸರ್, ಗೊತ್ತು.
ಹಾ, ಯಾಕೆ ಓಡಿಸ್ತಾ ಇದ್ರಿ?
ಟ್ರಾಫಿಕ್ ಅಲ್ವಾ ಇದು, ಸ್ಪೀಡ್ ಇಲ್ವಲ್ಲ, ಅದಕ್ಕೆ.
ಟ್ರಾಫಿಕ್ ಇರುತ್ತೆ, footpath ಮೇಲೆ ಹೋದ್ರೆ footpath ಮೇಲೆ ನಡೆಯೋರು ಎಲ್ಲಿ ಹೋಗ್ಬೇಕು?
<laughs> ಇಲ್ಲದೆ ಇದ್ದಾಗ ಹೋಗ್ತೀವಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, footpath ಮೇಲೆ ವಾಹನ ಸವಾರರು ಓಡಿಸಬಾರ್ದು, ವಾಹನಗಳನ್ನು ಓಡಿಸಬಾರ್ದು ಅನ್ನುವಂಥ ನಿಯಮ ಇದ್ರೂ ಕೂಡ ಅದನ್ನು ಎಗ್ಗಿಲ್ಲದೆ ಉಲ್ಲಂಘನೆ ಮಾಡ್ತಾ ಟೂ ವೀಲರ್ ಮತ್ತು ಬೈಕ್ನವರು ಈ ನಿಯಮವನ್ನು ಉಲ್ಲಂಘನೆ ಮಾಡ್ತಾನೆ ಇದ್ದಾರೆ. ಒಂದೊಮ್ಮೆ ವಾಹನ ಸವಾರರು ಸಿಕ್ಕಿಬಿದ್ದಲ್ಲಿ ಅಂಥವರ ಲೈಸೆನ್ಸನ್ನು ರದ್ದು ಮಾಡಲಾಗುತ್ತೆ ಅನ್ನುವಂಥ ಎಚ್ಚರಿಕೆ ಕೊಟ್ಟರು ಕೂಡ ಅದಕ್ಕೆ ಕ್ಯಾರೆ ಅಂತ ಇಲ್ಲ. ಇಂಥವರಿಗೆ ಏನು ಹೇಳೋದು? ಕ್ಯಾಮ್ರಾ ಪರ್ಸನ್ ಪ್ರೇಮ್ಶೇಖರ್ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka digital media, Bengaluru.